ಸ್ಥಳೀಯ ಲಾರಿಗಳಿಗೆ ಬಾಡಿಗೆ ದೊರೆಯುತ್ತಿಲ್ಲ. ಒಂದೊಂದು ಕಂಪನಿಯ ನೂರಾರು ಗಾಡಿಗಳನ್ನು ಬಳಸಿಕೊಂಡು ತಮಗೆ ಬೇಕಾದಂತೆ ಕೆಲವು ಸಾಮಗ್ರಿ ಸಾಗಿಸುವ ಕಂಪನಿಗಳು ಸ್ಥಳೀಯರಿಗೆ ಅನ್ಯಾಯ ಮಾಡುತ್ತಿದ್ದು, ತಕ್ಷಣ ಜಿಲ್ಲಾಧಿಕಾರಿಗಳು ಸೇರಿದಂತೆ ಜನಪ್ರತಿನಿಧಿಗಳು ಮಧ್ಯಪ್ರವೇಶಿಸಿ ಸ್ಥಳೀಯರಿಗೆ ಆದ್ಯತೆ ನೀಡುವಂತಾಗಬೇಕು ಎಂದು ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಗಣಪತಿ ನಾಯಕ್ ಮೂಲೆಮನೆ ಹೇಳಿದರು.
ಅಂಕೋಲ ತಾಲೂಕಿನ ಟೋಲ್ನಾಕಾ ಬಳಿ ಮಾತನಾಡಿ, ಸ್ಥಳೀಯವಾಗಿ ಯುವಕರು ಉದ್ಯೋಗವಿಲ್ಲದೆ ಒಂದೆರಡು ಲಾರಿಗಳನ್ನ ಜೀವನೋಪಾಯಕ್ಕಾಗಿ ಮಾಡಿಕೊಂಡಿದ್ದಾರೆ. ಸ್ಥಳೀಯ ಕೆಲಸಗಳಾದರೂ ತಮಗೆ ದೊರೆಯಬಹುದೆಂದು ಮಾಡಿಕೊಂಡ ಲಾರಿಗಳು ಕೆಲಸವಿಲ್ಲದೆ ನಿಂತಿವೆ. ಯುವ ಸಮುದಾಯಕ್ಕೆ ಉದ್ಯೋಗ ಇಲ್ಲದಂತಾಗಿದೆ. ಲಾರಿ ಮಾಲಕರ ಜೊತೆಯಲ್ಲಿ ಕೆಲಸವಿಲ್ಲದೆ ಚಾಲಕರು, ಕ್ಲೀನರ್ಗಳು ಮತ್ತು ಎಷ್ಟೋ ಕುಟುಂಬಗಳು ತೊಂದರೆಗೆ ಸಿಲುಕಿವೆ. ಇವುಗಳಿಗೆಲ್ಲ ಪರಿಹಾರ ಕ್ರಮವೆಂದರೆ ಸ್ಥಳೀಯ ಗಾಡಿಗಳನ್ನ ಇಲ್ಲಿಯ ನೌಕಾನೆಲೆ ಬಂದರು ಸೇರಿದಂತೆ ಇನ್ನಿತರ ಪ್ರದೇಶಗಳಿಗೆ ನೀಡಲು ಅವಕಾಶ ಕಲ್ಪಿಸಿ ಒಂದು ಸಾಮಾನ್ಯ ದರ ನಿಗದಿಪಡಿಸಬೇಕು. 1 ಕಿಲೋಮೀಟರ್ ಮತ್ತು 1 ಟನ್ಗೆ ಸಾಮಾನ್ಯ ದರವನ್ನಾದರೂ ಕೊಟ್ಟು ನಮ್ಮ ವಾಹನಗಳನ್ನು ತೆಗೆದುಕೊಂಡು ಕಂಪನಿಗಳು ಕಾರ್ಯನಿರ್ವಹಿಸುವಂತಾಗಲಿ ಎಂದು ಗಣಪತಿ ಮೂಲೆಮನೆ ಆಗ್ರಹಿಸಿದ್ದಾರೆ.
ಮಲಾಸೆಸ್ಸು ಏನು ಬರ್ತದೆ ಚಿತ್ರದುರ್ಗ ಮತ್ತೆ ಬೆಳಗಾವಿ ಕಡೆಯಿಂದ ಇಲ್ಲಿ ಕಾರವಾರ ಪೋರ್ಟಿಗೆ, ಕಾರವಾರಕ್ಕೆ ಪೋರ್ಟಿಗೆ ಬರುವಂತ ಮಲಾಸೆಸ್ ಅನ್ನ ಅವರದೇ ಆದಂತ ಟೆಂಡರ್ದಾರದಂತದ್ದು ಒಂದು ಒಬ್ಬೊಬ್ಬರು ಕಂಪನಿಯಲ್ಲಿ 300 ಗಾಡಿ 400 ವೆಹಿಕಲ್ಗಳು ಅವರದೇ ಟ್ಯಾಂಕರ್ಗಳಿದೆ. ಸ್ಥಳೀಯರದು ಕೆಲವು ಒಂದೊಂದು ಸಿಂಗಲ್ ಓನರ್ಗಳು ಏನು ಮಾಡಿದ್ದಾರೆ, ಒಂದು ಟ್ಯಾಂಕರ್, 2 ಟ್ಯಾಂಕರ್, 3 ಟ್ಯಾಂಕರ್ ಹೀಗೆ ಇಟ್ಕೊಂಡು ಅವ್ರ ಜೀವನಕ್ಕೋಸ್ಕರ ದುಡಿಮೆಗೋಸ್ಕರ ಒಂದು ಟ್ಯಾಂಕರ್ ಮಾಡ್ಕೊಂಡಿದ್ದಾರೆ. ಇವ್ರು ಏನ್ ಮಾಡ್ತಾರೆ, ಈ ಆದಿತ್ಯ ಅಂತ ಈ ಕಂಪನಿಯಲ್ಲಿ ಒಂದು 300-400 ಗಾಡಿಗಳಿದೆ. Pattan Shetty, site and company, local ಕೆಲವು ಒಂದೊಂದು ಕಂಪನಿಯವರು 200, 300, 50, 100 ಗಾಡಿ ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ನಾವು ಬಾಡಿಗೆ ಕೇಳಕ್ಕಾದ್ರೆ ಅವ್ರೇನಂತಾರೆ, ನಿಮಗೆ ಕಿಲೋಮೀಟರ್ ₹1.80 ಪೆರ್ ಟನ್ ಕಿಲೋಮೀಟರ್ ಕೊಡ್ತೀವಿ ಅಂತಾರೆ. ನಮಗೆ ಪೂರೈಸುವುದಿಲ್ಲ ಅಂತ ಆದ್ರೆ ಅವ್ರು ಏನ್ ಮಾಡ್ಬಿಡ್ತಾರೆ, ನಮ್ಮದೇ ಗಾಡಿಲಿ ನಾವು ಹೊಡಿತೀವಿ ಅಂತಾರೆ. ಅವ್ರಿಗೆ ಒಳ್ಳೆ ರೇಟ್ ಇರ್ತದೆ, ನಿಮ್ಗೆ ಓವರ್ಲೋಡ್ ಕೊಡೋದಿಲ್ಲ ಅಂತಾರೆ. ನೀವು ಬೇಕಾದ್ರೆ ಓವರ್ಲೋಡ್ ಹಾಕೊಳ್ಳಿ, ಕೊಡೋದು ₹1.80 ಕಿಲೋಮೀಟರ್ ಅಂತ. ಈ ಅವರ ನಾವು ಅದು ನಮ್ಗೆ ಪೂರೈಸುವುದಿಲ್ಲಪ್ಪ ಅಂತಂದ್ರೆ ಅವ್ರು ಏನ್ ಮಾಡ್ಬಿಡ್ತಾರೆ, ಅವ್ರ ಗಾಡಿಲಿ ಓವರ್ಲೋಡ್ ತುಂಬಿಕೊಂಡು ಅವರಿಗೆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ RTO setting ಮಾಡ್ಕೊಳ್ಳಿ ಅಂತಾರೆ, ಮಾಮೂಲಿ ಫಿಕ್ಸ್ ಮಾಡ್ಕೊಳ್ಳಿ ಅಂತಾರೆ, ಓವರ್ಲೋಡ್ ಹೊಡಿರಿ ಅಂತಾರೆ. ಅವ್ರ ಗಾಡಿಗೆ ಓವರ್ಲೋಡ್ ಇರ್ತದೆ. ಅಕಸ್ಮಾತ್ ನಾವು ಗಾಡಿನ ನಿಲ್ಲಿಸಿ RTOನವ್ರನ್ನ ಕರೀಲಿಕ್ಕೆ ಹೋದ್ರೆ RTOನವರು ಸರಿಯಾದ ಟೈಮಿಗೆ ಬರೋದಿಲ್ಲ. ನಾವು ಫೋನ್ ಮಾಡ್ಕೊ ಕರೆದ್ರು ಅವ್ರು ಬರೋದಿಲ್ಲ. ನಾವು ಯೂನಿಯನ್ ಅವ್ರು ಹಿಡಿದು ಗಾಡಿನ ಕೊಡ್ತೀವಿ ನೀವು ಬನ್ನಿ ಅಂದ್ರು ಅವ್ರು ಬರೋದಿಲ್ಲ. ಅವರೊಳಗೆ ಸೆಟ್ಟಿಂಗ್ ಇರ್ತದೆ, ಹಾಗಾಗಿ ಅವ್ರು ಬರೋದಿಲ್ಲ. ಅಕಸ್ಮಾತ್ ಅವ್ರು ಬರುವಂತ ಟೈಮಲ್ಲಿ ಈ ಗಾಡಿ ಅವ್ರು ತಿರ್ಸ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತಾರೆ. ನಾವು ಅವ್ರ ಗಾಡಿ ಹಿಡಿಲಿಕ್ಕೆ ಹೋಗೋದಿಲ್ಲ. ಗಾಡಿನ ತಡೆ ಹಿಡ್ಕೋದ್ರೆ ನಮ್ದು ಅಪರಾಧ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಗಾಡಿನ ತಡೆ ಹಿಡಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಒಂದು 10-15 ಗಾಡಿಗಳಿತ್ತು ಇಲ್ಲಿ, ಅವ್ರು ಟರ್ನ್ ಮಾಡ್ಕೊಂಡು ಹೋದ್ರು. ಓವರ್ಲೋಡ್ ಗಾಡಿನ ಟರ್ನ್ ಮಾಡ್ಕೊಂಡು ಎಲ್ಲ ಓವರ್ಲೋಡ್ ಹಾಕೊಂಡ್ರು. ಅವ್ರಿನ RTO ಬಂದ್ರೆ ಗಾಡಿನ ಮೇಲೆ ಇಲ್ಲಿ ಓವರ್ಲೋಡ್ ಗಾಡಿ ಇಲ್ಲ ಇಲ್ಲಿ. ಹಾಗಿರುವಾಗ ಲೋಕಲ್ ಸ್ಥಳೀಯರಾದಂತಹ ಗಾಡಿಯವರು ಏನು ಮಾಡ್ಬೋದು? ಸ್ಥಳೀಯರಾದ ಗಾಡಿಯವರು ದುಡಿಮೆ ಏನು? ಅವ್ರು ಹೇಗೆ ದುಡಿಯೋಕೆ ಸಾಧ್ಯ? ನಾವು ಕೇಳ್ತಾ ಇರೋದಷ್ಟೇ, ನಮ್ಮ ಬಾಡಿಗೆನ ಜಾಸ್ತಿ ಮಾಡಿ, ನಮಗೆ ಪೆರ್ ಕಿಲೋಮೀಟರ್ಗೆ 2.5 ರೂಪಾಯಿ ಕೊಡಿ. ಇವತ್ತೊಂದು ಕಾರ್ ಬಾಡಿಗೆ 7 ರೂಪಾಯಿ ಇದೆ ಕಿಲೋಮೀಟರ್ಗೆ.
1 ಕಿಲೋಮೀಟರ್ಗೆ ₹1.80 ನೀಡುತ್ತೇವೆ ಎನ್ನುತ್ತಾರೆ. ನಾವು ₹2.50 ಕಿಲೋಮೀಟರ್ ಪರ್ ಟನ್ಗೆ ನೀಡಿ ಎನ್ನುತ್ತೇವೆ. ಆದರೆ ಕಂಪನಿಯ ಗಾಡಿಗಳನ್ನ ಇಟ್ಟುಕೊಂಡು ಹೆಚ್ಚಿನ ಸಾಮಗ್ರಿ ತುಂಬಿಕೊಂಡು ಬರುತ್ತಿವೆ. ಇದರಿಂದಾಗಿ ಬೇರೆಯವರಿಗೆ ಉದ್ಯೋಗವಿಲ್ಲದಂತೆ ಮಾಡಿವೆ. ತಮ್ಮದೇ ವಸ್ತುಗಳನ್ನ ತಾವೇ ಸಾಗಿಸುವ ವ್ಯವಸ್ಥೆ ಮಾಡಿಕೊಂಡು ಬೇರೆ ಬೇರೆ ಅಧಿಕಾರಿಗಳೊಂದಿಗೆ ಹೊಂದಾಣಿಕೆ ಮಾಡಿ ನಮಗೆ ಉದ್ಯೋಗ ಇಲ್ಲದಂತಾಗಿದೆ. ಕಾಕಂಬಿ ತುಂಬಿದ ಟ್ಯಾಂಕರ್ಗಳು ಸಾಲು ಸಾಲಾಗಿ ನಿಲ್ಲುತ್ತವೆ. ಬೆಳಗಾವಿ, ಧಾರವಾಡ, ಮೈಸೂರು, ಬಾಗಲಕೋಟ, ಗುಲ್ಬರ್ಗಾ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಕಚ್ಚಾ ಸಾಮಗ್ರಿಗಳು ನೌಕಾನೆಲೆ ಮತ್ತು ಬಂದರ್ಗೆ ಬರುತ್ತಿದ್ದು, ಹಲವಾರು ಕಂಪನಿಗಳು ತಮ್ಮದೇ ಲಾರಿಯ ಮೂಲಕ ಸಾಗಾಟ ನಡೆಸುತ್ತಿವೆ. ಇದರಿಂದ ಸ್ಥಳೀಯರು ಉದ್ಯೋಗಾವಕಾಶದಿಂದ ವಂಚಿತರಾಗ್ತಿದ್ದಾರೆ. ಮಾಡಿದ ಸಾಲ ತುಂಬಲಾಗದೆ ನಷ್ಟವನ್ನ ಅನುಭವಿಸುತ್ತಿದ್ದು, ಸ್ಥಳೀಯರಿಗೆ ಅವಕಾಶ ನೀಡಲು ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು, ಸಂಬಂಧಿಸಿದ ಅಧಿಕಾರಿಗಳು ಮುಂದಾಗಬೇಕೆಂದು ನೊಂದ ಲಾರಿ ಟ್ಯಾಂಕರ್ ಮಾಲಕರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ತುಳಸಿದಾಸ್ ಕಾಮತ್, ಪ್ರಶಾಂತ್ ನಾಯ್ಕ್, ವಿನಾಯಕ್ ಕಾಮತ್, ದೇವೇಂದ್ರ ನಾಯ್ಕ್, ನಾಗೇಂದ್ರ ಗಾಂವ್ಕರ್, ನಾಗರಾಜ್ ನಾಯ್ಕ್, ಅನಂತ್ ಭಟ್, ಕಿರಣ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಅಮಿತ್ ನಾಯ್ಕ್, ಬ್ರಿಜೇಶ್ ನಾಯ್ಕ್, ಗೋಪೇಶ್ ನಾಯ್ಕ್ ಸೇರಿದಂತೆ ಇತರರು ಇದ್ದರು.
ತಮಿಳುನಾಡಿನ ಧರ್ಮಪುರಂ ಮಠದ ಶ್ರೀ ಕೈವಲ್ಯ ಮಾಸಿಲಮಣಿ ದೇಸಿಗ ಜ್ಞಾನ ಸಂಬಂಧ ಪರಮಾಚಾರ್ಯ ಸ್ವಾಮೀಜಿಯವರು ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಕ್ಷೀರಾಭಿಷೇಕ, ನವಧಾನ್ಯಾಭಿಷೇಕ ಪೂಜೆಯನ್ನ ಸಲ್ಲಿಸಿದರು.
ಇದಕ್ಕೂ ಮೊದಲು ಮಹಾಗಣಪತಿ ನಂತರ ತಾಮ್ರಗೌರಿ ದೇವರ ಪೂಜೆ ನೆರವೇರಿಸಿದ್ರು. ಮಹಾಬಲೇಶ್ವರ ಮಂದಿರದ ಮುಖ್ಯ ಅರ್ಚಕ ಅಮೃತೇಶ ಹೀರೆ ಪೂಜಾ ಕೈಂಕರ್ಯ ನೆರವೇರಿಸಿದ್ರು. ಈ ವೇಳೆ ಮಹಾಬಲೇಶ್ವರ ದೇವಾಲಯದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ಮಹಾಬಲ ಉಪಾಧ್ಯ ಮತ್ತಿತರರು ಉಪಸ್ಥಿತರಿದ್ದರು. ಇಲ್ಲಿನ ನೆಲಗುಣಿಯ ಕಾಶಿ ವಿಶ್ವನಾಥ ಮಂದಿರದಲ್ಲಿ ಶ್ರೀಗಳಿಗೆ ವಾಸ್ತವ್ಯದ ವ್ಯವಸ್ಥೆ ಮಾಡಲಾಗಿತ್ತು. ಜ್ಞಾನರಥಯಾತ್ರೆ ಪ್ರಯುಕ್ತ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದು, ಬಂಗಾರ ಒಳಗೊಂಡ ಬೆಲೆಬಾಳುವ ವಸ್ತುಗಳಿಂದ ಅಲಂಕಾರಗೊಂಡ ವಿಶೇಷ ರಥ ಸಹ ಜೊತೆಗೆ ಆಗಮಿಸಿತ್ತು. ತಮಿಳುನಾಡಿನ ಸರ್ಕಾರದ ಪೊಲೀಸ್ ಬೆಂಗಾವಲು ವಾಹನದ ಜೊತೆ ಬಂದಿದ್ದು, ಇದರ ಜೊತೆ ಸ್ಥಳೀಯ ಪೊಲೀಸರು ಭದ್ರತೆ ಒದಗಿಸಿದ್ದರು. ತಮಿಳುನಾಡು ರಾಜ್ಯದಲ್ಲಿ ಒಟ್ಟು 28 ಪ್ರಮುಖ ಶಿವಮಂದಿರಗಳನ್ನ ಜೀರ್ಣೋದ್ಧಾರ ಮಾಡಿರುವ ಶ್ರೀಗಳು ವಿದ್ಯಾಸಂಸ್ಥೆಗಳನ್ನ ಸ್ಥಾಪಿಸಿದ್ದಾರೆ. ಅಲ್ಲದೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನ ರಾಜ್ಯವ್ಯಾಪಿ ಮಾಡುತ್ತಿದ್ದು, ವಿವಿಧ ಪ್ರಶಸ್ತಿ ನೀಡಿ ಶ್ರೀಗಳನ್ನ ಗೌರವಿಸಲಾಗಿದ್ದು, ವಿದೇಶದಲ್ಲೂ ಇವರ ಹೆಸರು ಪ್ರಚಲಿತದಲ್ಲಿರೋದು ಉಲ್ಲೇಖಾರ್ಹ.
ಗ್ರಾಮ ಪಂಚಾಯತ್ ಚುನಾವಣೆಗೂ ಮುನ್ನ ನಡೆಸಿದ ಪೂರ್ವ ಸಿದ್ಧತೆಯೇ ಈ ಬಾರಿಯ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸಿ ಪ್ರಾಬಲ್ಯ ಮೆರೆಯಲಿದೆ ಎಂದು ರಾಜ್ಯದ ಕಾರ್ಮಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ವಿಧಾನ ಪರಿಷತ್ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಗಣಪತಿ ಉಳ್ವೇಕರ್ ಪರವಾಗಿ ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಪ್ರಚಾರ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಜಿಲ್ಲೆಯ ಪ್ರಜ್ಞಾವಂತ ಪ್ರತಿನಿಧಿಗಳು ಈ ಹಿಂದಿನಿಂದಲೂ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಸರ್ಕಾರದ ಬೆಂಬಲಿತ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ದಾರೆ. ಅದು ಈ ಬಾರಿಯೂ ಮುಂದುವರೆಯಲಿದೆ. ಪಕ್ಷದ ಶಾಸಕರು, ಕಾರ್ಯಕರ್ತರ ಪರಿಶ್ರಮವೇ ಗೆಲುವಿನ ಅಂತರವನ್ನ ಹೆಚ್ಚಿಸಲಿದೆ. ಜಿಲ್ಲೆಯ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಮೂಲಭೂತ ಸಮಸ್ಯೆ ಬಗೆಹರಿಸಲು ತಲಾ 1 ಕೋಟಿ ವಿಶೇಷ ಅನುದಾನ ನೀಡಲಾಗಿದೆ.
ಕೋವಿಡ್ ಹಾಗೂ ನೆರೆಹಾವಳಿಯಂತಹ ಸಂಕಷ್ಟದ ಸಮಯದಲ್ಲಿಯೂ ಸರ್ಕಾರ ಸ್ಪಂದಿಸಿದೆ. ತುರ್ತಾಗಿ ನೆರವಿಗೆ ಧಾವಿಸಿ ಹಲವು ಸಮಸ್ಯೆಗಳಿಗೆ ಶೀಘ್ರ ಪರಿಹಾರ ಕಂಡುಕೊಂಡಿರುವುದು ಈ ಬಾರಿ ಚುನಾವಣೆಯಲ್ಲಿ ಅನುಕೂಲವಾಗಲಿದೆ ಎಂದರು.
27 ಜನ ಅಭ್ಯರ್ಥಿಗಳು ಅಭ್ಯರ್ಥಿ ಆಗಬೇಕು ಅಂತೇಳಿ ಜಿಲ್ಲೆ ಆಚರಣೆ. ಅಂತಿಮವಾಗಿ ಪಕ್ಷ ಬಹಳ ಅಳೆದು ತೂಗಿ ಯೋಚನೆ ಮಾಡಿ ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ ನಮ್ಮೆಲ್ಲ ಶಾಸಕರು, ಸಂಸದರು, ನಮ್ಮೆಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಕೋಸ್ಟಲ್ ಬೆಲ್ಟ್ನಲ್ಲಿ ಒಬ್ಬ ಮೀನುಗಾರಿಕೆ ಸಮುದಾಯದ ಒಬ್ಬ ಸಜ್ಜನ ಅಭ್ಯರ್ಥಿ ಕೊಡೋದ್ರಿಂದ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಒಂದು ಅನುಕೂಲ ಆಗುತ್ತೆ. ಕೆಲಸದ ಸ್ವಾತಂತ್ರ್ಯವೂ ಕೂಡ ಗಮನದಲ್ಲಿ 5 ಬಾರಿ ಕಾರವಾರ ನಗರಸಭೆಯ ಸದಸ್ಯನಾಗಿ ನಾನು ದಾಂಡೇಲಿ, ಹಳಿಯಾಳ, ಜೋಯಿಡಾ, ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡು, ಅಂಕೋಲಾ, ಕುಮಟಾ ಎಲ್ಲ ಪ್ರವಾಸ ಮುಗಿಸಿ ಇವತ್ತು ಭಟ್ಕಳ ಕ್ಷೇತ್ರಕ್ಕೆ ಬಂದಿದ್ದೇನೆ. ನನ್ನ 3 ದಶಕಗಳ ರಾಜಕಾರಣದ ಅನುಭವ ಈ ಚುನಾವಣೆಯನ್ನು ಬಹಳ ಯಶಸ್ವಿಯಾಗಿ ಗೆಲ್ಲೋದಕ್ಕೆ ಬೇಕಾದಂಥ ಸಿದ್ಧತೆ ಮಾಡಿಕೊಂಡಿದ್ದೇನೆ. ಅಷ್ಟೇ ಅಲ್ಲ, ನಾವು ಈ ಚುನಾವಣೆಯನ್ನು ಕೇವಲ ಚುನಾವಣೆಯ ಕಾಲಕ್ಕೆ ಯೋಚನೆ ಮಾಡಲಿಲ್ಲ. ಯಾವ ದಿವಸ ಪಂಚಾಯತ್ ಚುನಾವಣೆ ಆರಂಭ ಆಯಿತೋ ಆ ಕಾಲದಲ್ಲೇ ವಿಧಾನ ಪರಿಷತ್ ಚುನಾವಣೆಯ ಬಗ್ಗೆ ನಾವು ಹೆಜ್ಜೆ ಇಟ್ಟಿದ್ದೇವೆ. ಆಗಲೇ ನಮ್ಮ ಅಭ್ಯರ್ಥಿಗಳನ್ನು ನಾವು ಕ್ರಿಯಾಶೀಲವಾದಂಥ ಅಭ್ಯರ್ಥಿಗಳ ಪಡೆಯನ್ನು ಪಕ್ಷದ ಮೂಲಕ ಅವರಿಗೆ ಬೇಕಾದಂಥ ಅವಶ್ಯಕತೆಗಳನ್ನು ಪೂರೈಸಿ ಈ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು, ಡಿಸೆಂಬರ್ನಲ್ಲಿ ಚುನಾವಣೆ ಬರುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಪಂಚಾಯತ್ ಚುನಾವಣೆ ಕಾಲಕ್ಕೆ ನಾವು ಪಕ್ಷವನ್ನು ಸಜ್ಜುಗೊಳಿಸಿದ್ದೇವೆ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ವಿರೋಧ ಪಕ್ಷದ ಟೀಕೆಗೆ ತಲೆಕೆಡಿಸಿಕೊಳ್ಳದೆ ಬಿಜೆಪಿ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸೋಣ. ಸರ್ಕಾರ ಮನೆ ಹಂಚಿಕೆ ಮಾಡುತ್ತಿಲ್ಲ ಎನ್ನುವ ವಿರೋಧ ಪಕ್ಷದ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಅವರು, ಹಿಂದಿನ ಸರ್ಕಾರ ಮನೆಗೆ 2 ಲಕ್ಷ ರೂಪಾಯಿ ಹಣ ಬಜೆಟ್ ಮಂಡನೆ ಮಾಡಿ 10ರಿಂದ 12 ಲಕ್ಷ ಮನೆಗಳಿಗೆ ಅನುಮತಿ ನೀಡಿದ್ದರು. ಇದು ತದನಂತರ ಬಂದ ಸರ್ಕಾರಕ್ಕೆ ಸಮಸ್ಯೆಯಾಗಿದೆ. ನನ್ನ ಈ ಹಿಂದಿನ ಶಾಸಕ ಅವಧಿಯಲ್ಲಿ ಇದ್ದ ನಮ್ಮ ಬಿಜೆಪಿ ಸರ್ಕಾರ ಲಕ್ಷಾಂತರ ಮನೆ ನಿರ್ಮಾಣದ ಜೊತೆ ರಿಪೇರಿಗೂ ಹಣ ನೀಡಲಾಗಿತ್ತು ಎಂದು ಸ್ಮರಿಸಿದರು.
ಇಲ್ಲಿ ತನಕ ಭಾರತೀಯ ಜನತಾ ಪಕ್ಷ ವಿಧಾನ ಪರಿಷತ್ ಚುನಾವಣೆಯಲ್ಲಿ 5 ಬಾರಿನೂ ಗೆಲ್ಲಿಕ್ಕೆ ಆಗಲಿಲ್ಲ, ಈ ಸಾರಿನೂ ತಾವೇ ಗೆಲ್ತೇಬೇಕು ಅಂತ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಅವ್ರಿಗೆ ಒಂದು ಮಾತು ನಾನೇನು ಹೇಳುದಂತ ಹೇಳಿದ್ರೆ, ಇಲ್ಲಿ ತನಕ ಭೀಮಣ್ಣ ನಾಯಕರು ನಿಂತಂತ ಎಲ್ಲಾ ಚುನಾವಣೆಯಲ್ಲಿ, ಅದು ವಿಧಾನಸಭೆಯಲ್ಲಿ ಇರ್ಬೋದು ಮತ್ತೊಂದಿರ್ಬೋದು, ಅದೆಲ್ಲ ಚುನಾವಣೆಯಲ್ಲೂ ಅವರು ಸೋತಿದ್ದಾರೆ. ಹೀಗಾಗಿ ಈ ಚುನಾವಣೆಯಲ್ಲೂ ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ಬಹುಶಃ ನಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ದೇಶದ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರ ಅನೇಕ ಜನಪರ ಕಾರ್ಯಕ್ರಮಗಳು ಇರ್ಬೋದು. ಅದರ ನಂತರ ಈ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕರೋನಾ ಮತ್ತು ನೆರೆ ಹಾವಳಿ ಬಂದಂಥ ಸಂದರ್ಭದಲ್ಲಿ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನ ಜೋಡಣೆಯನ್ನ ಮಾಡಿ.
ಭಟ್ಕಳ ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ವಿಧಾನ ಪರಿಷತ್ ಚುನಾವಣೆ ಮುಂದಿನ ಜಿಲ್ಲಾ ಹಾಗೂ ತಾಲೂಕ್ ಪಂಚಾಯತ್ ಚುನಾವಣೆಯ ದಿಕ್ಸೂಚಿಯಾಗಿದ್ದು, ಯಾರೂ ಆಸೆ ಆಮಿಷಗಳಿಗೆ ಒಳಗಾಗದೆ ಚುನಾವಣೆಯನ್ನ ಎದುರಿಸೋಣ. ಹಿಂದೆ ಜಾತಿ ಜಾತಿ ಮಧ್ಯೆ ವೈಷಮ್ಯ ನಡೆಸಿ ಕ್ಷೇತ್ರದಲ್ಲಿ 43,000 ಪ್ರಕರಣ ದಾಖಲಾಗಿತ್ತು. ಇದೀಗ 250ಕ್ಕೆ ಇಳಿಕೆಯಾಗುವ ಮೂಲಕ ಶಾಂತಿಯುತ ಸಮಾಜ ನಿರ್ಮಾಣವಾಗುತ್ತಿದೆ. ಮೀನುಗಾರರ ಧ್ವನಿಯಾಗಿರುವ ಉಳ್ವೇಕರ್ ಗೆಲುವಿಗೆ ಎಲ್ಲರೂ ಕೈಜೋಡಿಸೋಣ ಎಂದರು.
ಎಲ್ಲೂ ಸಭೆಗಳನ್ನು ಎಲ್ಲೂ ಮಾಡ್ತಾ ಇಲ್ಲ. ನಮ್ಮ ಹತ್ರ ಹಣ ಇದೆ, ನಾವು ಹಣವನ್ನು ಕೊಟ್ಟು ಮತವನ್ನು ಗೆಲ್ತೇವೆ ಅಂತಕ್ಕಂಥ ಅಹಂಕಾರದಿಂದ ಇವತ್ತು ಮೆರಿತಾ ಇದ್ದಾರೆ ಅವರು. ಕಳೆದ ಬಾರಿ ಚುನಾವಣೆಯಲ್ಲಿ 2018 ಚುನಾವಣೆಯಲ್ಲಿ ಇದೇ ರೀತಿ ಸ್ಲೋಗನ್ ಅನ್ನು ಹಾಕೊಂಡಿದ್ರು, ನಾವು ಜನರನ್ನ ಹಣ ಕೊಟ್ಟು ಪರ್ಚೇಸ್ ಮಾಡ್ತೇವೆ ಅಂತಕ್ಕಂಥದ್ದು. ತಾವೆಲ್ಲರೂ 2018ರಲ್ಲಿ ತೋರಿಸಿ ಇವತ್ತು ನಮ್ಮನ್ನೆಲ್ಲ ಶಾಸಕರಾಗಿ ಮಾಡಿದ್ದೆ ವೇದಿಕೆ ತಾವೆಲ್ಲ ನಿಲ್ಲಿಸಿದ್ರಿ. ಅವ್ರಿಗೆ ತಕ್ಕ ಸಮರ್ಪಕವಾದ ಉತ್ತರ ತಾವು ಕೊಟ್ಟಿದ್ರಿ. ಇದೇ ರೀತಿ ಈಗಲೂ ಅದೇ ಮಾಡ್ತಾ ಇದ್ದಾರೆ. ಇವತ್ತು ಅನೇಕ ಭಾಗದಲ್ಲಿ ಇವತ್ತು ಕಾಮಗಾರಿಗಳಾಗಿರ್ಬೋದು, ಯಾವುದೇ ಸ್ಪಂದನೆ ಆಗಿರ್ಬೋದು, ಒಂದೇ ಒಂದು ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೇನೆ ನಾನು. ಇವತ್ತು 2000 ಏನು ಅವರ ಶಾಸಕರ ಅವಧಿಯಲ್ಲಿ, ಅದು ವಿಶೇಷವಾಗಿ ಭಟ್ಕಳ ಏನು 13ರಿಂದ 17 ಶಾಸಕರಿದ್ದು, ಅವರ ಅವಧಿಯಲ್ಲಿ ಭಟ್ಕಳ ಹೊನ್ನಾವರದಲ್ಲಿ 4300ಕ್ಕೂ ಹೆಚ್ಚು ಕೇಸ್ಗಳನ್ನ ಜಾತಿ ಜಾತಿ ಮಧ್ಯೆ ಎತ್ತುಕಟ್ಟಿ ಇವತ್ತು ಕೇಸ್ ಮಾಡುವಂತ ಕೆಲಸ ಮಾಡಿದ್ರು. ಕೇವಲ ಜಾತಿಗಳನ್ನ ಇಟ್ಕೊಂಡೇ ರಾಜಕಾರಣ ಮಾಡಿರ್ತಕ್ಕಂಥವ್ರು. ನಿರಂತರವಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಅವನು ಇವನ ಜಾತಿ ಅಂತ ಹೇಳಿ, ಇವನಿಗೆ ಅವನ ಜಾತಿ ಅಂತ ಹೇಳಿ ಜಾತಿಯನ್ನೇ ರಾಜಕಾರಣ ಮಾಡಿರ್ತಕ್ಕಂಥವ್ರು. 4380 ಕೇಸ್ಗಳು ಇವತ್ತು ರಿಜಿಸ್ಟರ್ ಆಗಿರ್ತಕ್ಕಂಥದ್ದು. ತಾವಿವತ್ತು ಡಾಟಾ ತಗೊಂಡು ನೋಡ್ಬೋದು.
ವೇದಿಕೆಯಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ರಾಜೇಶ್ ಭಂಡಾರಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಶಿವರಾಜ್ ಮೇಸ್ತಾ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಶ್ರೀಕಲಾ ಶಾಸ್ತ್ರಿ, ಮುಖಂಡರಾದ ಎಂಜಿ ನಾಯ್ಕ್, ವಿನೋದ್ ಪ್ರಭು, ಉಮೇಶ್ ನಾಯ್ಕ್, ಭಾಗ್ಯ ಮೇಸ್ತಾ, ಮಂಜುನಾಥ್ ನಾಯ್ಕ್, ಸುರೇಶ್ ಖಾರ್ವಿ, ಸುಬ್ರಾಯ್ ನಾಯ್ಕ್, ಶಂಭು ಬೈಲಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.